ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ರಶು ಕಿಚನ್ಗೆ ಸ್ವಾಗತ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಸೊ ಇವತ್ತಿನ ರೆಸಿಪಿ ಬಂದು ಒಂಥರ ಡಿಫ್ರೆಂಟಾಗಿ ಇನ್ಸ್ಟಂಟ್ ದಿಢೀರ್ ದೋಸೆ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ನೀವು ಎಲ್ಲ ಥರ ದೋಸೆ ಆಬ್ವಿಯಸ್ಲಿ ಟ್ರೈ ಮಾಡಿರ್ತೀರ, ಬಟ್ ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿ. ಸೊ ನಾನಿಲ್ಲಿ ಫಸ್ಟು ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಮನೇಲಿ ಇರುವಂತಹ ರವೆ, ಸಣ್ಣ ರವೆ ಆದರೂ ಓಕೆ, ಇಲ್ಲ ದಪ್ಪ ರವೆ ಆದರೂ ಓಕೆ, ಯಾವುದಾದ್ರೂ ಒಂದು ಕಪ್ ರವೆ ತೊಗೊಂಡಿದ್ದೀನಿ ನಾನು. ಒಂದು ಕಪ್ನ ರವಾನ ಫಸ್ಟು ನಾವು ಒಂದು ಸಣ್ಣ ರವೆ ಆದರೆ ಒಂದು ರೌಂಡ್ ಮಿಕ್ಸಿ ಗ್ರೈಂಡ್ ಮಾಡ್ಕೋಬೇಕು, ದಪ್ಪ ರವೆ ಆದರೆ ಒಂದು ಮೂರು ಸಲ ಗ್ರೈಂಡ್ ಮಾಡಿಕೊಂಡು ನೆಕ್ಸ್ಟ್ ಅದಕ್ಕೆ ಒಂದು ಕಪ್ ರವಾಗೆ ಅರ್ಧ ಕಪ್ ಮೈದಾ ಹಿಟ್ಟನ್ನ ಸೇರಿಸ್ಕೋತಾ ಇದ್ದೀನಿ. ಮತ್ತು ಅದರಲ್ಲಿ ಒಂದು ಕಪ್, ಯಾವ ಕಪ್ಪಲ್ಲಿ ತೊಗೊಂಡಿದ್ದೀನಿ ಸೇಮ್ ಮೆಜರ್ಮೆಂಟಲ್ಲಿ ಅವಲಕ್ಕಿನ ನೀರಲ್ಲಿ ಸ್ವಲ್ಪ ವಾಶ್ ಮಾಡಿಕೊಂಡು ಅದನ್ನು ಇದಕ್ಕೆ ಹಾಕಿ ನೀರು ಎಷ್ಟು ಬೇಕೋ ಅಷ್ಟು ಸ್ವಲ್ಪ, ಅಂದರೆ ಗ್ರೈಂಡ್ ಮಾಡೋಷ್ಟು ಫಸ್ಟು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಅದನ್ನು ಗ್ರೈಂಡ್ ಮಾಡ್ಕೋಬೇಕು. ಸಣ್ಣ ರವೆ ಆದರೂ ಓಕೆ, ದಪ್ಪ ರವೆ ಆದರೂ ಓಕೆ, ಯಾವ ರವೆ ಇರುತ್ತೋ ಅದನ್ನೇ ಬಳಸ್ಕೊಂಡು ಮಾಡೋದು. ತುಂಬಾ ಚೆನ್ನಾಗಿ ಬರುತ್ತೆ ಈ ದೋಸೆ. ಸಡನ್ಲಿ ಯಾರಾದರೂ ಗೆಸ್ಟ್ ಬಂದಾಗ ಮಾರ್ನಿಂಗ್ ಏನಪ್ಪ ಬ್ರೇಕ್ಫಾಸ್ಟ್ ಮಾಡೋದು ಅಂದಾಗ ಇದನ್ನು ಈ ಥರ ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ. ಸೀರಿಯಸ್ಲಿ ಆನೆಸ್ಟಾಗಿ ಹೇಳ್ತಾ ಇದ್ದೀನಿ, ದೋಸೆ ಮಾತ್ರ ಸೂಪರಾಗಿ ಬರುತ್ತೆ ಟೇಸ್ಟು. ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಇದಕ್ಕೆ ನಾನು ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಗ್ರೈಂಡ್ ಮಾಡ್ಕೊಂಡ ನಂತರ ನೋಡಿ ಸೇಮ್ ದೋಸೆ ಕನ್ಸಿಸ್ಟೆನ್ಸಿ, ಅಂದರೆ ಸ್ವಲ್ಪ ಫುಲ್ಲು ನೈಸಾಗಿ ರುಬ್ಕೋಬೇಕು ಇದನ್ನು, ತರಿ ತರಿ ಇರಬಾರ್ದು. ನೈಸಾಗಿ ರುಬ್ಕೊಂಡ ನಂತರ ನೋಡಿ ಅದು ಫೈನಲ್. ಸೊ ಫೈನಲ್ಲಾಗಿ ಈ ಹದದಲ್ಲಿ ಬಂದಿದೆ. ಅಂದರೆ ದೋಸೆಗೆ ಹೇಗೆ ಮಾಡ್ತೀವಲ್ಲ ಆ ಕನ್ಸಿಸ್ಟೆನ್ಸಿಯಲ್ಲಿ ಹಿಟ್ಟನ್ನ ರೆಡಿ ಮಾಡ್ಕೋಬೇಕು. ಜಾಸ್ತಿ ನೀರು ಮಾಡ್ಕೊಂಡು ತೆಳ ಮಾಡ್ಕೋಬಾರ್ದು. ನಂತರ ಇದಕ್ಕೆ ರುಚಿಗೆ ಉಪ್ಪಷ್ಟು ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ಕೊಳ್ಳೋಣ. ಮತ್ತು ಮೇಯ್ನ್ ಇದಕ್ಕೆ ಒಂದು ಇಂಗ್ರೀಡಿಯೆಂಟ್ ಏನಂದರೆ, ಇದಕ್ಕೆ ನಾವು ಇವಾಗ ದೋಸೆ ಅಂದರೆ ಆಬ್ವಿಯಸ್ಲಿ ಉ ಉದ್ದಿನ ಬೇಳೆಯಿಂದ ಉಬ್ಕೊಳ್ಳುತ್ತೆ. ಸೊ ನಾವಿಲ್ಲಿ ಸ್ವಲ್ಪ ಇನೋ ಪೌಡರ್ನ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ ಕೂಡ ಒಂಥರ ಡಿಫ್ರೆಂಟಾಗಿ ಬರುತ್ತೆ, ಮತ್ತು ಹಿಟ್ಟು ಉಬ್ಬುತ್ತೆ. ಸೊ ಅವಾಗ ದೋಸೆ ಚೆನ್ನಾಗಿ ಬರುತ್ತೆ. ನೋಡಿ ಸ್ವಲ್ಪ ಇನೋ ಸೇರಿಸ್ಕೊಂಡ ನಂತರ ನೋಡಿ ದೋಸೆ ಕನ್ಸಿಸ್ಟೆನ್ಸಿಲಿ ಹಿಟ್ಟು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೀರನ್ನ ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ತೆಳು ಆದರೆ ದೋಸೆ ಸರಿ ಬರೋದಿಲ್ಲ, ಸ್ವಲ್ಪ ಗಟ್ಟಿಯಾಗಿಯೇ ಮಾಡ್ಕೋಬೇಕು. ನೋಡಿ ಈ ರೀ ಈ ಕನ್ಸಿಸ್ಟೆನ್ಸಿ ಒಳಗಡೆ ಮಾಡಿಕೊಂಡು ಇವಾಗ ದೋಸೆ ಹಾಕಿ ನೋಡೋಣ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ. ನಾರ್ಮಲಾಗಿ ಎಲ್ಲರೂ ಹೇಗೆ ದೋಸೆ ಹಾಕ್ತಾರೆ ಹಾಗೆ ದೋಸೆ ಹಾಕೋದು. ನೋಡಿ ಎಷ್ಟು ತೆಳ ಬೇಕೋ ಅಷ್ಟು ತೆಳ ನಾವು ನೀಟಾಗಿ ಹಾಕೋಬೋದು ದೋಸೆನ, ಎಲ್ಲಿ ಒಂಚೂರು ಹರಿಯೋದಿಲ್ಲ, ನೀಟಾಗಿ ದೋಸೆ ಬರುತ್ತೆ. ಆದರೆ ಮ ನಾರ್ಮಲ್ ನಾವು ದೋಸೆ ಹೇಗೆ ಮಾಡ್ತೀವೋ ಸೇಮ್ ಅದೇ ಥರ ಮಾಡಿಕೊಂಡು ನೀಟಾಗಿ ದೋಸೆ ಬೇಯಿಸಿ ಸುತ್ತ ಕಡೆ ಎಣ್ಣೆ ಹಾಕಿ ನಾನು ಇವಾಗ ತಿರುವಾಕಿ ತಿರುವಾಕಿ ತೋರಿಸ್ತೀನಿ ದೋಸೆ ಹೇಗೆ ಬಂದಿದೆ ಅಂತ.
ನಾರ್ಮಲ್ ಸಂಡೇ ಟೈಮ್ಸ್ ಅದು ಏನು ಮಾಡೋದು ಅಡುಗೆ ಅಂತ ಹೇಳಿದಾಗ ಇನ್ಸ್ಟಂಟಾಗಿ ದಿಢೀರಾಗಿ ಈ ದೋಸೆ ಮಾಡಿಕೊಂಡು ನೋಡಿ, ಸೂಪರಾಗಿರುತ್ತೆ ಟೇಸ್ಟು. ಹಾಗೆ ಯಾರಾದರೂ ಟ್ರೈ ಮಾಡಿದ್ರೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ ಹೇಗೆ ಬಂದಿದೆ ದೋಸೆ. ಕಲರ್ ಕೂಡ ಸೇಮ್ ಮಸಾಲೆ ದೋಸೆ ಟೈಪಲ್ಲಿ ಬರುತ್ತೆ. ಇದನ್ನು ಮಸಾಲೆ ದೋಸೆ ಅಂತಲೂ ಮಾಡ್ಕೋಬೋದು, ಯಾಕಂದರೆ ಆಲೂಗಡ್ಡೆ ಪಲ್ಯ ಇದ್ರ ಸೆಂಟ್ರಲ್ಲಿ ಸೇರಿಸಿ ಒಂಚೂರು ಖಾರ ಒರೆಸಿದ್ರೆ ಸೇಮ್ ಮಸಾಲೆ ದೋಸೆ ಥರನೇ ಆಗುತ್ತೆ. ಮಸಾಲೆ ದೋಸೆ ಆದರೂ ಅಂದ್ಕೊಳ್ಳಿ, ಸೆಟ್ ದೋಸೆ ಆದರೂ ಅಂದ್ಕೊಳ್ಳಿ, ಬಟ್ ಸೀರಿಯಸ್ಲಿ ತುಂಬ ಚೆನ್ನಾಗಿ ಬರುತ್ತೆ ದೋಸೆ. ನೋಡಿ ಈ ಥರ ಬಂದಿದೆ. ನಾನು ಮತ್ತೆ ನೆಕ್ಸ್ಟ್ ಇನ್ನೊಂದು ದೋಸೆನೂ ಹಾಕಿ ತೋರಿಸ್ತೀನಿ. ಇನ್ನೂ ಡಿಫ್ರೆಂಟ್ ಡಿಫ್ರೆಂಟಾಗಿ ರೆಸಿಪೀಸು ಹಾಕೋಕ್ಕೆ ನಾನು ಟ್ರೈ ಮಾಡ್ತೀನಿ. ಬಟ್ ಎಲ್ಲರೂ ವೀಡಿಯೋ ನೋಡ್ತೀರಲ್ಲ, ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ಹಂಗೆ ನೀವು ಲೈಕ್ ಮಾಡಿದ್ರೆ ನಮಗೂ ವೀಡಿಯೋ ಮಾಡಬೇಕಂತ ಎಂಕರೇಜ್ ಆಗುತ್ತೆ, ಸೊ ಮೋಟಿವೇಟ್ ಕೂಡ ಆಗುತ್ತೆ. ಆಗ ವೀಡಿಯೋಸ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಬಟ್ ನನಗೆ ಹೇಗೆ ಬರುತ್ತೆ ಏನು ಹಂಗೆ ತೋರಿಸ್ತೀನಿ. ಮನೇಲಿ ಏನು ಐಟಮ್ಸ್ ಇರುತ್ತಲ್ಲ ಅದನ್ನೇ ಯೂಸ್ ಮಾಡ್ಕೊಂಡು ಮಾಡೋದು. ಅಡುಗೆಗೋಸ್ಕರ ಎಲ್ಲನೂ ತರಿಸಿ ಎಲ್ಲನೂ ಪ್ರಿಪೇರ್ ಮಾಡಿಕೊಂಡು ವೀಡಿಯೋ ಏನು ಮಾಡೋದಿಲ್ಲ ನಾನು. ಒಂದಿದ್ದರೂ ಒಂದಿಲ್ಲ ಅಂದ್ರೂ ಏನು ಅವೈಲೇಬಲ್ ಇರುತ್ತೆ ಅದನ್ನೇ ಹಾಕಿ ಅಡುಗೆ ಮಾಡೋದು. ನೋಡಿ ಗೊತ್ತಾಗ್ತಿದೆಯಲ್ಲ ದೋಸೆ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಯಾವುದೇ ದೋಸೆ ಆಗಲಿ ಇಲ್ಲಿ ಇಲ್ಲಿ ಏನು ಒಂಚೂರು ದೋಸೆ ಅರ್ದಿಲ್ಲ. ಸೊ ಮತ್ತು ಈ ದೋಸೆಗೆ ನಾನಿಲ್ಲಿ ಕಾಂಬಿನೇಷನ್ ಏನು ಮಾಡ್ತಿದ್ದೀನಿ ಚಟ್ನಿ ಅಂದರೆ ಟೊಮ್ಯಾಟೊ ಚಟ್ನಿ ಮಾಡ್ತಿದ್ದೀನಿ. ಈ ದೋಸೆಗೆ ಈ ಟೊಮ್ಯಾಟೊ ಚಟ್ನಿ ಸೂಪರಾಗಿ ಕಾಂಬಿನೇಷನ್ ಆಗುತ್ತೆ. ಆ ಚಟ್ನಿ ರೆಸಿಪಿ ಕೂಡ ಇದರಲ್ಲೇ ನಾನು ಆ್ಯಡ್ ಮಾಡಿದ್ದೀನಿ. ಹೇಗೆ ಬಂದಿದೆ ಅಂತ ಅದನ್ನು ತೋರಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡ್ದಿರಾ ನೋಡಿ, ಓಕೆನಾ? ಫುಲ್ ವಿಡಿಯೋ ನೀವು ಸ್ಕಿಪ್ ಮಾಡಿ ನೋಡಿದ್ರೆ ಚಟ್ನಿ ಹೇಗೆ ಮಾಡಿದ್ದೀನಿ ಅಂತ ಗೊತ್ತಾಗಲ್ಲ. ಸೊ ವಿಡಿಯೋ ಸ್ಕಿಪ್ ಮಾಡಬೇಡಿ. ಬನ್ನಿ ಇವಾಗ ಚಟ್ನಿ ಹೇಗೆ ಮಾಡೋದಂತ ತೋರಿಸ್ತೀನಿ. ಕ್ವಿಕ್ಕಾಗಿ ತೋರಿಸ್ತೀನಿ, ಜಾಸ್ತಿ ಲೇಟ್ ಮಾಡೋದಿಲ್ಲ. ಫಸ್ಟು ನಾನಿಲ್ಲಿ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋತೀನಿ. ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದ ನಂತರ ಅದಕ್ಕೆ ನಾವು ಬಿಡಿಸಿರೋ ಬೆಳ್ಳುಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ. ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕೊಂಡ ತಕ್ಷಣ ಒಂದು ಈರುಳ್ಳಿ ಸ್ಲೈಸಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡ ನಂತರ ಎರಡನ್ನೂ ನೀಟಾಗಿ ಫ್ರೈ ಮಾಡಿ ಎಷ್ಟು ಬೇಕೋ ಅಷ್ಟು ಖಾರ ನೋಡಿಕೊಂಡು ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೋಬೇಕು. ಒಣ ಮೆಣಸಿನ್ಕಾಯಿ ಸೇರಿಸ್ಬೇಕು. ಒಣ ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿನ ನೀಟಾಗಿ ಫ್ರೈ ಮಾಡ್ಕೊಂಡ ನಂತರ ಒಂದು ನಾಲ್ಕರಿಂದ ಐದು ಟೊಮೆಟೊ ಹಣ್ಣು ತೊಗೊಂಡಿದ್ದೀನಿ. ಸಣ್ಣ ಟೊಮೆಟೊ ಹಣ್ಣನ್ನು ದಪ್ಪ ದಪ್ಪದಾಗಿ ಕಟ್ ಮಾಡಿ ಅದನ್ನು ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡ ನಂತರ ಇನ್ನೇನು ಟೊಮೆಟೊ ನೀಟಾಗಿ ಬೆಂದಿದೆ ಅನ್ನುವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಪ್ಪನ್ನ ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡ್ಕೊಂಡ ನಂತರ ಸ್ವಲ್ಪ ಜೀರಿಗೆ, ಜೀರಿಗೆ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿ ಬರುತ್ತೆ ಚಟ್ನಿಗೆ. ನಂತರ ಇದನ್ನು ನೀಟಾಗಿ ಫ್ರೈ ಮಾಡ್ಕೊಂಡ ನಂತರ ಒಂದು ಪ್ಲೇಟ್ ಮೇಲ್ಗಡೆ ಮುಚ್ಚಬೇಕು. ಸೊ ಆವಾಗ ಅದು ಆರಿದ ನಂತರ ನಾವು ಮಿಕ್ಸಿಗೆ ಹಾಕ್ಕೋಬೇಕು. ಒಂದು ಪ್ಲೇಟ್ ಮುಚ್ಚಿ ಒಂದು ಫೈವ್ ಮಿನಿಟ್ಸ್ ಆದಮೇಲೆ ಅದು ಆರಿದೆ. ಸೊ ಇದನ್ನು ನಾನು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಗ್ರೈಂಡ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ.
ಸೊ ಫೈನಲಿ ಚಟ್ನಿ ಅಂತೂ ರೆಡಿ ಆಯಿತು. ಬೇಕು ಅಂದರೆ ಇಷ್ಟಪಡೋರು ಇದಕ್ಕೆ ನಾವು ಜೀರಿಗೆ ಸಾಸಿವೆ ಹಾಕೊಂಡು ಒಗ್ಗರಣೆ ಕೊಟ್ಕೋಬೋದು. ಬಟ್ ನಾನು ಚಟ್ನಿಗೆ ಜೀರಿಗೆ ಹಾಕಿರೋದ್ರಿಂದ ಒಗ್ಗರಣೆ ಕೊಟ್ಟಿಲ್ಲ. ಸೊ ಫೈನಲಿ ಚಟ್ನಿನೂ ರೆಡಿ ಆಯಿತು. ಲಾಸ್ಟ್ ಇನ್ನೊಂದು ಸಲ ಲಾಸ್ಟಲ್ಲಿ ಚಿಕ್ಕದಾಗಿ ಒಂದು ದೋಸೆ ಹಾಕಿದ್ದೆ. ಸೊ ಆ ಕ್ಲಿಪ್ನು ಇದರಲ್ಲೇ ಆ ಕ್ಲಿಪ್ಪಿಂಗ್ನು ಆ್ಯಡ್ ಮಾಡಿದ್ದೀನಿ, ಒಂದು ಸ್ವಲ್ಪ ವೀಡಿಯೋ ಲೆಂತ್ ಆಗಲಿ ಅಂತ ಅಷ್ಟೇ. ದಪ್ಪಕ್ಕೆ ಹಾಕಿದ್ದೆ, ಲಾಸ್ಟಲ್ಲಿ ಒಂದು ಸ್ವಲ್ಪ ಉಳ್ದಿತ್ತಲ್ಲ ಹಿಟ್ಟು, ಅದರಲ್ಲೇ ಹಾಕಿದ್ದೀನಿ. ಅದು ಫೈನಲ್ ಲುಕ್ಕು ದೋಸೆ ಈ ಥರ ಬಂದಿದೆ. ಸೊ ಹಂಗಾಗಿ ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಇಟ್ಟಿದ್ದೀನಿ ದೋಸೆ. ಸೊ ಅದು ಈ ಥರ ಬಂದಿದೆ. ಇವಾಗ ಫೈನಲಾಗಿ ಊಟ ಮಾಡೋದಷ್ಟೇ ಬಾಕಿ ಇರೋದು. ನೋಡಿ ಫೈನಲ್ಲಿ ಹೇಗೆ ಬಂತು ಅಂದರೆ ಈ ಥರ ಬಂದಿದೆ ದೋಸೆ. ನೋಡ್ತಿದ್ದೀರಲ್ಲ, ಕಲರ್ ಕೂಡ ಸೇಮ್ ಮಸಾಲೆ ದೋಸೆ ಟೈಪೇ ಬಂದಿದೆ. ಸೊ ನಾನು ಮತ್ತೆ ಸಿಗ್ತೀನಿ ಹೊಸ ವಿಡಿಯೋ ಜೊತೆ. ಅಲ್ಲಿವರೆಗೂ ವಿಡಿಯೋ ನೋಡ್ತಾಯಿರಿ, ಲೈಕ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಆಗ್ತಾಯಿರಿ. ಮತ್ತೆ ಸಿಗ್ತೀನಿ, ಬರಲಾ, ಬಾಯ್.